ಸ್ವಂತ ಬಿಸ್ನೆಸ್ ಪ್ರಾರಂಭ ಮಾಡಲು ಕೇಂದ್ರದಿಂದ 15 ಲಕ್ಷ ಸಹಾಯಧನ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಸ್ವಂತ ಉದ್ಯಮ ಸ್ಥಾಪನೆ ಮಾಡಲು 15 ಲಕ್ಷದ ಸಹಾಯಧನ ಆತ್ಮನಿರ್ಭರ ಭಾರತದ ಮಹತ್ವಾಕಾಂಕ್ಷಿ ಯೋಜನೆ. ಆತ್ಮನಿರ್ಭರ ಭಾರತ ಅಭಿಯಾನ ಭಾಗವಾಗಿ ಕೇಂದ್ರ ಸರ್ಕಾರವು 2020-21ನೇ ಸಾಲಿನಲ್ಲಿ ಆಹಾರ ಸಂಸ್ಕರಣಾ ಕೈಗಾರಿಕಾ ಮಂತ್ರಾಲಯದ ಮೂಲಕ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ PM Micro Food Processing Scheme ಜಾರಿಗೊಳಿಸಿದೆ. ಈ ಯೋಜನೆ ಅಸಂಘಟಿತ ವಲಯದ ಸಣ್ಣ ಆಹಾರ ಸಂಸ್ಕರಣಾ ಉದ್ಯಮಗಳಿಗೆ ಆರ್ಥಿಕ ನೆರವು ನೀಡುವುದರೊಂದಿಗೆ ಉದ್ದಿಮೆದಾರರನ್ನು ಸ್ವಾವಲಂಬಿಯಾಗಿ ಅಭಿವೃದ್ಧಿಪಡಿಸಲು ಉದ್ದೇಶಿಸಿದೆ. ಯೋಜನೆಯ ಮುಖ್ಯ ಉದ್ದೇಶಗಳು: ಆತ್ಮನಿರ್ಭರ ಉದ್ಯಮದ ಪ್ರೋತ್ಸಾಹ. ರೈತರ ಮತ್ತು ಸ್ಥಳೀಯ ಉದ್ಯಮಿಗಳ ಪ್ರೋತ್ಸಾಹಕ್ಕಾಗಿ ಈ ಯೋಜನೆ ಆರ್ಥಿಕ ನೆರವು ನೀಡುವ ಮೂಲಕ ಆಜೀವಿಕೆಯನ್ನು ಬಲಪಡಿಸುತ್ತದೆ. ಸ್ಥಳೀಯ ಉತ್ಪನ್ನಗಳ ಪ್ರಚಾರ. ಗ್ರಾಮೀಣ ಪ್ರದೇಶಗಳಲ್ಲಿ ಉತ್ಪತ್ತಿಯಾಗುವ ವಿಶೇಷ ಉತ್ಪನ್ನಗಳಿಗೆ ಪ್ರಾಧಾನ್ಯ ನೀಡುವ ಮೂಲಕ ದೇಶೀಯ ಮಾರುಕಟ್ಟೆಯಲ್ಲಿ ಒಗ್ಗಟ್ಟಿನ ಪೈಪೋಟಿ ಸೃಷ್ಟಿಸುವುದು. ಅಸಂಘಟಿತ ವಲಯದಿಂದ ಸಂಘಟಿತ ವಲಯಕ್ಕೆ ತರುವುದು. ಕಿರು ಆಹಾರ ಸಂಸ್ಕರಣಾ ಘಟಕಗಳನ್ನು ಸಂಘಟಿತ ವಲಯಕ್ಕೆ ಒಯ್ಯುವುದರ ಮೂಲಕ ಉದ್ಯಮಗಳ ಗುಣಮಟ್ಟ ಮತ್ತು ಮಾರುಕಟ್ಟೆ ತಲುಪುವಿಕೆ ಹೆಚ್ಚಿಸಲಾಗುವುದು. ಯೋಜನೆಯ ಪ್ರಾಮುಖ್ಯತೆ: ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಭಾಗಿತ್ವದ ಮೂಲಕ ಈ ಯೋಜನೆ ಜಾರಿಗೊಂಡಿದ್ದು, ಗ್ರಾಮೀಣ ಪ್ರದೇಶಗಳಲ್ಲಿ ಆರ್ಥಿಕ ಸಬಲತೆ ಸೃಷ್ಟಿಸಲು ಇದು ಅನಿವಾರ್ಯವಾಗಿದೆ. ಈ ಯೋಜನೆಯ ಮೂಲಕ ಪ್ರೋತ್ಸಾಹಿತವಾಗುವ ಪ್ರಮುಖ ಉದ್ಯಮಗಳು ಹೀಗಿವೆ: ಶಾವಿಗೆ, ಹಪ್ಪಳ, ಚಕ್ಕಲಿ ತಯಾರಿಕೆ, ಸಿರಿಧಾನ್ಯ ಸಂಸ್ಕರಣೆ, ಹಾಲಿನ ಉತ್ಪನ್ನ ತಯಾರಿಕೆ, ಶೇಂಗಾ ಮತ್ತು ಅಡುಗೆ ಎಣ್ಣೆ ತಯಾರಿಕೆ, ಉಪ್ಪಿನಕಾಯಿ ಮತ್ತು ಮಸಾಲೆ ತಯಾರಿಕೆ, ಸಾವಯವ ಆಹಾರ ಉತ್ಪನ್ನಗಳು. ಇವುಗಳ ಜೊತೆಗೆ ಸ್ವಸಹಾಯ ಸಂಘಗಳು, ರೈತ ಉತ್ಪಾದಕ ಸಂಸ್ಥೆಗಳು ಮತ್ತು ಖಾಸಗಿ ಸಂಸ್ಥೆಗಳಿಗೆ ಸಹ ಇದರಿಂದ ಲಾಭವಾಗುತ್ತದೆ. ಸಹಾಯಧನ ವಿವರಗಳು. ಅನುದಾನದ ಪ್ರಮಾಣ: ಫಲಾನುಭವಿಗೆ ಉದ್ಯಮ ಸ್ಥಾಪನೆಗೆ ಯೋಜನೆಯ ವೆಚ್ಚದ ಶೇಕಡಾ 35ರಷ್ಟು, ಅಂದರೆ ಗರಿಷ್ಠ 15 ಲಕ್ಷದವರೆಗೆ ಸಬ್ಸಿಡಿ ನೀಡಲಾಗುತ್ತದೆ. ಮಹತ್ವದ ಸಹಾಯ, ಸಿಗ್ನಿಫಿಕೆಂಟ್ ಅಸಿಸ್ಟೆನ್ಸ್. ಪ್ಯಾಕೇಜಿಂಗ್, ಬ್ರಾಂಡಿಂಗ್, ಜಾಹೀರಾತು ಮತ್ತು ಮಾರುಕಟ್ಟೆ ಚಟುವಟಿಕೆಗಳಿಗಾಗಿ ಸರ್ಕಾರದಿಂದ ಹೆಚ್ಚಿನ ಆರ್ಥಿಕ ನೆರವು ದೊರೆಯುತ್ತದೆ. ಒಟ್ಟು ವೆಚ್ಚ: ಕೇಂದ್ರ ಸರ್ಕಾರದ ಸಹಾಯಧನ ರೂ. 30 ಲಕ್ಷದವರೆಗೆ ಇರಬಹುದು. ಇದಕ್ಕೆ ರಾಜ್ಯ ಸರ್ಕಾರವು ಶೇಕಡ 15ರಷ್ಟು ಹೆಚ್ಚುವರಿ ಅನುದಾನ ನೀಡುತ್ತದೆ. ಅರ್ಜಿ ಸಲ್ಲಿಸುವ ಅರ್ಹತೆ: ಅರ್ಜಿದಾರನಿಗೆ ಕನಿಷ್ಠ 18 ವರ್ಷ ವಯಸ್ಸು ಇರಬೇಕು. ಈಗಾಗಲೇ ಕಾರ್ಯನಿರ್ವಹಿಸುತ್ತಿರುವ ಕಿರು ಆಹಾರ ಸಂಸ್ಕರಣಾ ಘಟಕಗಳು ಅರ್ಜಿ ಸಲ್ಲಿಸಬಹುದು. ODOP, One District One Product ಯೋಜನೆಗಾಗಿ ಗುರುತಿಸಲ್ಪಟ್ಟ ಘಟಕಗಳಾದರೂ ಅಥವಾ ಪ್ರತ್ಯೇಕ ಪರಿಶೀಲನೆಯ ಮೂಲಕ ಅನುಮೋದಿತ ಘಟಕಗಳಾದರೂ ಇರಬಹುದು. ಅರ್ಜಿ ಸಲ್ಲಿಸುವ ವಿಧಾನ: ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. PMFME portal ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಬೇಕಾಗಿರುವಂಥ ದಾಖಲೆಗಳು: Aadhaar card, PAN card, bank passbook, ಯೋಜನೆಗೆ ಸಂಬಂಧಿಸಿದ ವಿವರ, ಉದ್ಯಮ ಸ್ಥಳದ ವಿದ್ಯುತ್ ಬಿಲ್, MSME licence. ಸಹಾಯಕ್ಕಾಗಿ ಅಭ್ಯರ್ಥಿಗಳು ತಮ್ಮ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಬಹುದು. ಯೋಜನೆಯ ಪ್ರಯೋಜನಗಳು: ಸ್ಥಿರ ಆದಾಯ. ಈ ಯೋಜನೆ ರೈತರಿಗೂ ಉದ್ಯಮಿಗಳಿಗೂ ಸಹ ಆರ್ಥಿಕ ಆಧಾರವನ್ನು ಒದಗಿಸುತ್ತದೆ. ಪ್ರಾದೇಶಿಕ ಉತ್ಪನ್ನಗಳ ಪ್ರಚಾರ. ಸ್ಥಳೀಯ ಉತ್ಪನ್ನಗಳು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾರುಕಟ್ಟೆ ತಲುಪಲು ಯೋಜನೆ ಸಹಾಯ ಮಾಡುತ್ತದೆ. ಉದ್ಯಮಶೀಲತೆಗೆ ಉತ್ತೇಜನ. ಮಹಿಳೆಯರು, ಸ್ವಸಹಾಯ ಸಂಘಗಳು ಮತ್ತು ಸಣ್ಣ ಪ್ರಮಾಣದ ಉದ್ಯಮಿಗಳು ಸ್ವತಃ ಉದ್ಯಮ ಶುರು ಮಾಡಲು ಈ ಯೋಜನೆ ವೇದಿಕೆಯಾಗಿದೆ. ಕಿರು ಆಹಾರ ಸಂಸ್ಕರಣಾ ಉದ್ಯಮಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ PMFME ಆತ್ಮ ನಿರ್ಭರ ಭಾರತದ ಕನಸು ನನಸು ಮಾಡಲು ಪ್ರಮುಖ ಪಾತ್ರ ವಹಿಸಿದೆ. ರೈತರು ತಾವು ಬೆಳೆದ ಬೆಳೆಗಳಿಂದಲೇ ಉತ್ಪನ್ನ ತಯಾರಣೆ ಮಾಡಿಕೊಳ್ಳುವ ಮೂಲಕ ಹೊಸ ಆರ್ಥಿಕ ಸ್ವಾವಲಂಬನೆಯ ಕಾಲವನ್ನು ಪ್ರಾರಂಭಿಸಬಹುದು. ಈ ಯೋಜನೆಯ ಸಾಂಸ್ಕೃತಿಕವಾಗಿ ಹಾಗೂ ಆರ್ಥಿಕವಾಗಿ ಬಲವಾದ ಸಮುದಾಯವನ್ನು ನಿರ್ಮಾಣ ಮಾಡುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.